ಅಂಥದ್ರಲ್ಲಿ ನನ್ನ ಮನಸ್ಸೆಂಬ ಬತ್ತಳಿಕೆಯ ಮೇಲೆ, ಐಡಿಗಳ ಮೇಲೆ ನಿನಗೆ ನಂಬಿಕೆ ಇಲ್ಲವೇ ಕಾವ್ಯ?
ನಂಬಿಕೆ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಆದಷ್ಟು ಬೇಗ ಸಿರಿವಂತರಾಗಿ ನಿಮ್ಮ ಅರಮನೆಯಲ್ಲಿ ನಾವಿಬ್ಬರು ರಾಜರಾಣಿಯಾಗಿ ನೆಮ್ಮದಿಯಿಂದ ಜೀವನ ಮಾಡಬೇಕೆನ್ನುವ ಬಯಕೆ.
ಕಾವ್ಯ, ನೀನೇನು ಚಿಂತೆ ಮಾಡಬೇಡ. ನಿನಗಿಂತ ಅಧಿಕವಾದ ಬಯಕೆ ನನ್ನಲ್ಲಿ ಇದೆ. ಆದಷ್ಟು ಬೇಗ ನನ್ನ ಗುರಿಯನ್ನು ಸಾಧಿಸಿ ಕುಬೇರನಾಗಿ ನನ್ನ ಮನೆಯ ಸಿಂಹಾಸನದ ಮೇಲೆ ಮಹಾರಾಣಿಯಂತೆ ಕುಂದಿರಿಸುವೆ.
ನಿಮ್ಮ ಕನಸು ಆದಷ್ಟು ಬೇಗ ನನಸಾಗಿಯೇ ಆಗುತ್ತದೆ. ಈ ನಿಮ್ಮ ರಾಜಧಾನಿಯೊಳಗೆ ಪ್ರೀತಿಯ ರಾಣಿಯಾಗಿ, ನಿಮ್ಮ ರಸಿಕತನದ ಅರಸಿಯಾಗಿ ನಿಮ್ಮ ಜೊತೆಯಲ್ಲಿ ಸದಾ ಇರುತ್ತೇನೆ.
ಕಾವ್ಯ, ಹೀಗೆ ವರ್ಣೆಯ ಮಾತುಗಳಲ್ಲಿ ಕಾಲ ಕಳೆಯುತ್ತೀಯೋ ಅಥವಾ ಈ ನಲ್ಲನಗಲ್ಲಕ್ಕೆ ಒಂದು ಮುತ್ತಾದರೂ ನೀಡುತ್ತೀಯೋ?
ಇದೇನು ಹೇಳ್ತಾ ಇದ್ದೀರಾ ಕೈದಿ? ಕುಬೇರನ ದಶಾವತಾರವೇ ನೀವಾಗಿರುವಾಗ ಬೇಜಾರೆನ್ನುವ ಮಾತೇಕೆ? ಸದಾ ನಿಮ್ಮ ಜೊತೆಯಲ್ಲಿ ಹಕ್ಕಿಯಂತೆ ಹಾರಾಡುವೆ, ಬನ್ನಿ. ಹಾ, ನಾನಿನ್ನು ಹೊರಡಲೇ?
ನಲ್ಲೇ ನೀನಿಲ್ಲದೆ ದಿನವೂ ನಾ ಬದುಕೆನೆ, ಅರುಕ್ಷಣ ನಾನು ನಿನ್ನ ಬಿಡನೆಂದಿದೆ.